ಯುಕ್ತಧಾರ ಪೋರ್ಟಲ್ ಬಳಸಿ ಗ್ರಾಮೀಣಾಭಿವೃದ್ಧಿ ಕಾರ್ಯಗಳನ್ನು ಯೋಜಿಸುವ ಮತ್ತು ಕಾರ್ಯಗತಗೊಳಿಸುವಲ್ಲಿ ಒಳಗೊಂಡಿರುವ ಪ್ರಮುಖ ಹಂತಗಳನ್ನು ಈಗ ಸಂಕ್ಷಿಪ್ತವಾಗಿ ಹೇಳೋಣ. ಯೋಜನಾ ಪ್ರಕ್ರಿಯೆಯು ಸಾಮಾನ್ಯವಾಗಿ ತಮ್ಮ ಲಾಗಿನ್ ರುಜುವಾತುಗಳನ್ನು ಬಳಸಿಕೊಂಡು ಲಾಗಿನ್ ಆಗುವ ಜಿಪಿ ಪ್ಲಾನರ್ನೊಂದಿಗೆ ಪ್ರಾರಂಭವಾಗುತ್ತದೆ. ಒಂದು ನಿರ್ಣಾಯಕ ಮೊದಲ ಹೆಜ್ಜೆ ಭೂದೃಶ್ಯ ಪರಿಚಿತೆಯಾಗಿದೆ. ಅಲ್ಲಿ ಬಳಕೆದಾರರು ಗ್ರಾಮ ಪಂಚಾಯಿತಿಯ ಗುಣಲಕ್ಷಣಗಳನ್ನು ಅನ್ವೇಷಿಸುತ್ತಾರೆ. ಇದು ವಿವಿಧ ನಕ್ಷೆ ಪದರಗಳನ್ನು ಬಳಸುವುದನ್ನು ಒಳಗೊಂಡಿರುತ್ತದೆ. ಬಳಕೆದಾರರು ವಿವಿಧ ರೀತಿಯ ಗಡಿಗಳನ್ನು ಪ್ರವೇಶಿಸಬಹುದು ಮತ್ತು ಓವರ್ಲೇ ಮಾಡಬಹುದು. ಪ್ಲಾಟ್ಫಾರ್ಮ್ ಭೂಬಳಕೆ, ಸವೆತ, ಅಂತರ್ಜಲ ಮತ್ತು ಇನ್ನೂ ಅನೇಕ ವಿಷಯಾಧಾರಿತ ನಕ್ಷೆಗಳನ್ನು ತೋರಿಸುವಂತಹ ವಿಷಯಾಧಾರಿತ ನಕ್ಷೆಗಳನ್ನು ಸಹ ನೀಡುತ್ತದೆ. ಇದಲ್ಲದೆ ಬಳಕೆದಾರರು ಜಿಯೋ-ಟ್ಯಾಗ್ ಮಾಡಲಾದ ಮಾಹಿತಿಯನ್ನು ವೀಕ್ಷಿಸಬಹುದು ಮತ್ತು ಉಪಗ್ರಹ ಚಿತ್ರಣವನ್ನು ಬಳಸಬಹುದು. ಭೂದೃಶ್ಯ ಪರಿಚಿತೆಯ ನಂತರ ಬಳಕೆದಾರರ ಚಟುವಟಿಕೆ ಗುರುತಿಸುವಿಕೆಗೆ ಮುಂದುವರಿಯುತ್ತಾರೆ. GAW ಮತ್ತು GAW ಅಲ್ಲದ ಚಟುವಟಿಕೆಗಳನ್ನು ವ್ಯಾಖ್ಯಾನಿಸುತ್ತಾರೆ. GAW ಚಟುವಟಿಕೆಗಳಿಗಾಗಿ ವ್ಯವಸ್ಥೆಯು ಪೂರ್ವನಿರ್ಧಾರಿತ ನಿಯಮ ಸೆಟ್ಗಳ ಆಧಾರದ ಮೇಲೆ ಸ್ವಯಂಚಾಲಿತ ಸಂಭವನೀಯ ಸ್ಥಳಗಳನ್ನು ಒದಗಿಸಬಹುದು. GAW ಮತ್ತು GAW ಅಲ್ಲದ ಯೋಜನೆಗಳ ಅನುಮೋದನೆಗಾಗಿ ರಚಿತವಾದ ನಕ್ಷೆಗಳನ್ನು ಗ್ರಾಮ ಸಭೆಗೆ ಪ್ರಸ್ತುತಪಡಿಸಲಾಗುತ್ತದೆ. ಜಿಪಿ ರೆವಲ್ಯೂಷನ್ ಅನ್ನು ಅಪ್ಲೋಡ್ ಮಾಡಿದ ನಂತರವೇ ಬಳಕೆದಾರರು ನಕ್ಷೆಯಲ್ಲಿ ಅನುಮೋದಿತ GAW ಚಟುವಟಿಕೆಗಳನ್ನು ಸೆಳೆಯಬಹುದು. CSV file ಅನ್ನು ಅಪ್ಲೋಡ್ ಮಾಡುವುದು ಮುಖ್ಯ. ಅದರ ನಂತರ ಪಾಯಿಂಟ್ಗಳು ಪದರವನ್ನು ಪ್ರದರ್ಶಿಸಲಾಗುತ್ತದೆ ಮತ್ತು ನಾವು GAW ಅಲ್ಲದ ಚಟುವಟಿಕೆಗಳನ್ನು ಸೇರಿಸಲು ಪ್ರಾರಂಭಿಸಬಹುದು. ನಂತರ ಬಳಕೆದಾರರು ನಕ್ಷೆಯನ್ನು ರಚಿಸುತ್ತಾರೆ ಮತ್ತು ಬ್ಲಾಕ್ ಮಟ್ಟದ ಅನುಮೋದನೆಗಾಗಿ ಸಲ್ಲಿಸುವ ಮೊದಲು ಪ್ರತಿ ಚಟುವಟಿಕೆಗೆ ಆದ್ಯತೆಯನ್ನು ನೀಡುತ್ತಾರೆ. ನಂತರ ಪ್ರತಿಕ್ರಿಯೆಯು ಬ್ಲಾಕ್ ಮಟ್ಟದ ಅಧಿಕಾರಿಗೆ ಚಲಿಸುತ್ತದೆ. ಅವರು ತಮ್ಮ ಲಾಗಿನ್ ರುಜುವಾತುಗಳನ್ನು ಬಳಸಿಕೊಂಡು ಲಾಗಿನ್ ಆಗುತ್ತಾರೆ. ಬ್ಲಾಕ್ ಮಟ್ಟದ ಅಧಿಕಾರಿ ಪ್ರಸ್ತಾವಿತ ಚಟುವಟಿಕೆಗಳನ್ನು ಪರಿಶೀಲಿಸಬಹುದು, ಅನುಮೋದಿಸಬಹುದು ಅಥವಾ ತಿರಸ್ಕರಿಸಬಹುದು. ತಿರಸ್ಕರಿಸಿದ ಚಟುವಟಿಕೆಗಳನ್ನು ತಿದ್ದುಪಡಿಗಾಗಿ ಜಿಪಿ ಬಳಕೆದಾರರಿಗೆ ಹಿಂದಿರುಗಿಸಲಾಗುತ್ತದೆ. ಅನುಮೋದಿತ ಯೋಜನೆಗಳನ್ನು ಅಂತಿಮವಾಗಿ ನರೇಗಾ ಸಾಫ್ಟ್ಗೆ ಕಳಿಸಲಾಗುತ್ತದೆ. ಅಲ್ಲಿ ಕೆಲಸವನ್ನು ರಚಿಸಲಾಗುತ್ತದೆ ಮತ್ತು ಅಂದಾಜುಗಳನ್ನು ರಚಿಸಲಾಗುತ್ತದೆ. ನರೇಗಾ ಸಾಫ್ಟ್ ಅನುಮೋದಿತ ಕೃತಿಗಳ ಪಟ್ಟಿಯನ್ನು ಪ್ರದರ್ಶಿಸುತ್ತದೆ.